Lakshman ಗೌಡರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇರೋದು
ಹಂಗಾರೆ ಇವತ್ತು ಎಲ್ಲ ಶಾಲೆಗೂ ಸ್ವೀಟ್ ಹಂಚವ್ರೆ, ಎಲ್ಲ ಶಾಲೆಗೂ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಶಾಲೆಗೆ.
ಸರಳ ಸಜ್ಜನಿಕೆ, ಯುವಕರ ಆಶಾಕಿರಣ. ಹೇಳಬೇಕು ಅಂತಂದರೆ ಆ ಯುವಕರಿಗೆ ಒಂಥರ ಮಾರ್ಗದರ್ಶಕರಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ವಿಶೇಷವಾಗಿ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳಿಗೆ ನೋಟ್ಬುಕ್ಕು ಮತ್ತು ಪ್ರತಿ ಯಾವುದೇ ಒಂದು ಊರಲ್ಲಿ ಏನೇ ಒಂದು ಫಂಕ್ಷನ್ ಆಗಲಿ ಎಲ್ಲರನ್ನೂ ಕರೆಯೋದು, ಏನೋ ಒಂಥರ ಒಂದು ಒಗ್ಗಟ್ಟು, ಬಿಜೆಪಿಗೆ ಒಂದು ಶಕ್ತಿ ತುಂಬಿದ್ದಾರೆ. ಇವ ನಿಜವಾಗ್ಲೂ ಇವ್ರಿಗೆ ಈ ಒಂದು ಏನು ಅವರು ಹುಟ್ಟುಹಬ್ಬ ಬರ್ತಡೇ ಆಚರಣೆ ಮಾಡ್ಕೊತಾ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ. ಒಂದು ಯುವಕರಿಗೆ ಒಂಥರ ಆಶಾದೀಪವಾಗಿ ಮುನ್ನಡೆಸೋಕ್ಕೆ ಒಂದು ಶಕ್ತಿ ಇಲ್ಲಿ ಅಡ್ಕ ನಮ್ಮ ಗಂಗೊಂಡಹಳ್ಳಿಲಿದೆ. ಅವರಿಂದ ಯುವಕ ಪಡೆನೇ ಇದೆ. ಒಂಥರ ನಮಗೆ ತುಂಬ ಒಳ್ಳೆ ಮನುಷ್ಯರು. ಪ್ರ ನೂರು ವರ್ಷ ಇವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಲಕ್ಷ್ಮಣ್ ಗೌಡರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇರೋದು
ಹಂಗಾರೆ ಇವತ್ತು ಎಲ್ಲ ಶಾಲೆಗೂ ಸ್ವೀಟ್ ಹಂಚವ್ರೆ, ಎಲ್ಲ ಶಾಲೆಗೂ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಶಾಲೆಗೆ.
ಸರಳ ಸಜ್ಜನಿಕೆ, ಯುವಕರ ಆಶಾಕಿರಣ. ಹೇಳಬೇಕು ಅಂತಂದರೆ ಆ ಯುವಕರಿಗೆ ಒಂಥರ ಮಾರ್ಗದರ್ಶಕರಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ವಿಶೇಷವಾಗಿ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳಿಗೆ ನೋಟ್ಬುಕ್ಕು ಮತ್ತು ಪ್ರತಿ ಯಾವುದೇ ಒಂದು ಊರಲ್ಲಿ ಏನೇ ಒಂದು ಫಂಕ್ಷನ್ ಆಗಲಿ ಎಲ್ಲರನ್ನೂ ಕರೆಯೋದು, ಏನೋ ಒಂಥರ ಒಂದು ಒಗ್ಗಟ್ಟು, ಬಿಜೆಪಿಗೆ ಒಂದು ಶಕ್ತಿ ತುಂಬಿದ್ದಾರೆ. ಇವ ನಿಜವಾಗ್ಲೂ ಇವ್ರಿಗೆ ಈ ಒಂದು ಏನು ಅವರು ಹುಟ್ಟುಹಬ್ಬ ಬರ್ತಡೇ ಆಚರಣೆ ಮಾಡ್ಕೊತಾ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ. ಒಂದು ಯುವಕರಿಗೆ ಒಂಥರ ಆಶಾದೀಪವಾಗಿ ಮುನ್ನಡೆಸೋಕ್ಕೆ ಒಂದು ಶಕ್ತಿ ಇಲ್ಲಿ ಅಡ್ಕ ನಮ್ಮ ಗಂಗೊಂಡಹಳ್ಳಿಲಿದೆ. ಅವರಿಂದ ಯುವಕ ಪಡೆನೇ ಇದೆ. ಒಂಥರ ನಮಗೆ ತುಂಬ ಒಳ್ಳೆ ಮನುಷ್ಯರು. ಪ್ರ ನೂರು ವರ್ಷ ಇವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.